ಇದಾಗಿ ಒಂದು 3 ತಿಂಗಳು ಆಗಿರ್ತದೆ ಇವಾಗ. ಆವಾಗ ಆವಾಗ ಏನಾದರೂ ರೋಡ್ ಆಗ್ತಿದ್ರೇನು ಏನು ಸರಿಪಡಿಸಲ್ಲ. ಅದು ಮೇನ್ ರೋಡ್ ಅಲ್ವಾ, ಅದರಿಂದ ತುಂಬ ಗಾಡಿಗಳು ಓಡಾಡ್ತಾ ಇರ್ತವೆ. ಆ ಲೆವೆಲ್ ಇಲ್ಲದೆ ಇರೋದ್ರಿಂದ ತುಂಬ ಶಬ್ದ ಬರ್ತಾ ಇರ್ತದೆ. ಮತ್ತು ನಮ್ಮ ಮನೆಯಲ್ಲಿ ಮಲಗಿದರೆ ಅಲ್ಲಾಡ್ತದೆ, ಬಿಲ್ಡಿಂಗೇ ಅಲ್ಲಾಡ್ತದೆ. ಆ ಥರ ದೊಡ್ಡ ಸೌಂಡ್ ಬರ್ತದೆ. ನಿದ್ರೆಯಲ್ಲಿ ಎದ್ದೇಳ್ಬಿಡ್ತೀವಿ ಒಂದೊಂದು ಟೈಮ್ನಲ್ಲಿ.
ಸರ್, ನೀವು BBMP ಅವರಿಗೆ ಅಥವಾ ಬೆಸ್ಕಾಂನವರಿಗೆ ಯಾವ್ದಾದ್ರು ಅಧಿಕಾರಿಗಳಿಗೆ ನೀವು ಕಂಪ್ಲೇಂಟ್ ಮಾಡುವಂತ ಪ್ರಯತ್ನ ನೀವೇನಾದ್ರೂ ಮಾಡಿದ್ದೀರಾ?
ಹೇಳಿದೀವಿ. ಅವರು ಇಲ್ಲಿ ನಮ್ಮ ಕಾರ್ಪೊರೇಷನ್ ಎಕ್ಸ್ ಅವರೆಲ್ಲ ಇದ್ದಾರಲ್ಲ, ಅವರಿಗೆಲ್ಲ ಹೇಳಿದೀವಿ. ಮತ್ತೆ ಇಲ್ಲಿರೋದು ಲೋಕಲ್ ಲೀಡರ್ಗಳಿಗೆಲ್ಲ ಹೇಳಿದೀವಿ.
ಪ್ರತಿಕ್ರಿಯೆ ಹೇಗಿತ್ತು ಸರ್?
ಎಲ್ಲ ಎಲ್ಲ ಮಾಡಿಸ್ತೀನಿ ಸರ್, ಮಾಡಿಸ್ತೀನಿ ಅಂತ ಹೇಳೋದಷ್ಟೇ, ಯಾರು ತಿರುಗಿ ನೋಡೋದೇ ಇಲ್ಲ.
ವೀಕ್ಷಕರೇ, ಈ Sanjay Nagar ಮುಖ್ಯ ರಸ್ತೆಯಲ್ಲಿ ಕೇವಲ ಒಂದು ಟೂ ವೀಲರ್ಗಳಿಗೆ ಹೋಗೋದಷ್ಟೇ ಅಲ್ಲ, ದಾಟಬೇಕು, ರಸ್ತೆ ದಾಟಬೇಕಂದ್ರೂ ಕೂಡ ಒಂದು ರೀತಿಯ ತೊಂದರೆ ಇದೆ. ಫೋರ್ ವೀಲರ್ಸ್ ಆಗಿರ್ಬೋದು, BMTC ಬಸ್ಗಳಾಗಿರ್ಬೋದು, ಎಲ್ಲದಕ್ಕೂ ತೊಂದರೆ ಉಂಟು ಮಾಡುವಂಥದ್ದು ಇದು. ಅಗದಿರುವಂತಹ ರಸ್ತೆ ಸಮತಟ್ಟಾಗಿ ಮಾಡಿಲ್ಲ ಅನ್ನುವಂಥದ್ದು. ಇವತ್ತು ನಮ್ಮೊಟ್ಟಿಗೆ ಬಾಬು ಅವರಿದ್ದಾರೆ. ಬಾಬು ಅವರು ಸಹ ಇಲ್ಲಿನ ನಿವಾಸಿಗಳು. ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಸರ್ ನಮಸ್ತೆ ಸರ್.
ನಮಸ್ತೆ ಮೇಡಮ್.
ಸರ್, ಎಷ್ಟು ದಿನದಿಂದ ಸರ್ ಈ ರೀತಿ ಆಗಿದೆ?
ಆಗೋಯ್ತು ಮೇಡಮ್, ಒಂದು 3 ಮಂತ್ಸಿಂದ ಇದೇ ತೊಂದರೆ ಇದೆ. ಎಷ್ಟು ಇನ್ಫಾರ್ಮ್ ಮಾಡಿದ್ರೇನು BBMP ಅವ್ರಿಗೆ, ಎಷ್ಟು ನಾವು ಹೇಳಿದ್ರೇನು, ಯಾರು ಬಂದು ಅದ್ರ ಬಗ್ಗೆ ಕನ್ಸರ್ನ್ ಡಿಪಾರ್ಟ್ಮೆಂಟ್ ಅವ್ರು ಯಾರು ಬಂದು ಅದ್ರ ಬಗ್ಗೆ ಏನು ಸಾಲ್ವೇ ಮಾಡಿಲ್ಲ. ನಮ್ಗೆ ಆಗ ಕಷ್ಟ.
ನೀವು
ಮಾಡಿದ್ವಿ ಮೇಡಮ್. ನಮ್ಮ ಓನರ್ ಅವ್ರು ಸಿಕ್ಕಾಪಟ್ಟೆ ಮಾಡಿದ್ದಾರೆ. BBMP ಕಮಿಷನರ್ಗೂ ನಾವು ಮೇಲ್ ಕಳಿಸಿದ್ದೀನಿ ನಾನೇ, ಬಟ್ ಅದಕ್ಕೆ ರೆಸ್ಪಾನ್ಸ್ ಏನು ಕೊಡಲ್ಲ.
ಆ ಮೇಲಿದೆ ಅಲ್ವಾ?
ಇದೆ ಇದೆ, ನನ್ನ ಹತ್ರನೇ ಇದೆ. ಮತ್ತು ಅದರಿಂದ ತುಂಬ ಜನ ಬಿದ್ದಿದ್ದಾರೆ. ಮತ್ತು ಟ್ರಾಫಿಕ್ ಸ್ಲೋ ಸ್ಲೋ ಮೂವಿಂಗ್ ಆಗುತ್ತೆ. ಟ್ರಾಫಿಕ್ ಅಂತೂ ಸಿಕ್ಕಾಪಟ್ಟೆ ಸ್ಲೋ ಮೂವಿಂಗ್ ಆಗುತ್ತೆ ಪೀಕ್ ಅವರಲ್ಲಿ. ಈಗಂತೂ ಕಮ್ಮಿ ಇದೆ ಟ್ರಾಫಿಕ್ಕು. ಮಾರ್ನಿಂಗ್ 9 to 11 ಅಂತೂ ತುಂಬ ಪೀಕ್ ಅವರಲ್ಲಿ ತುಂಬ ಸ್ಲೋ ಮೂವಿಂಗ್ ಆಗುತ್ತೆ. ಈಗ ಬಿದ್ದಿದ್ದಾರೆ. ನಮ್ಮ ಅಂಗಡಿ ಪಕ್ಕದಲ್ಲೇ ಇದ್ವಿ. ಅಲ್ಲಿಂದ ಬಂದು ಎಷ್ಟು ಸತಿ ಎತ್ತಿದ್ವಿ, ಬಿಟ್ಟಿದ್ವಿ. ತುಂಬ ಜನಕ್ಕೆ ಏಟ್ ಬಿದ್ದೈತೆ.
ಅದೇನೋ ಮನೆಯೇನ ಒಂಥರ ಶೇಕ್.
ಹೌದು ಮೇಡಮ್, ನಾವು ಅಂಗಡಿಯಲ್ಲಿ ಕೂತ್ಕೊಂಡ್ರೇನು ಈಗ ಸ್ಲೋ ಮೂವಿಂಗ್ ಆದರೆ ಏನಿಲ್ಲ, ಸ್ವಲ್ಪ ಸ್ಪೀಡಾಗಿ ಬಂದವ್ರು ಅಂದರೆ ಡಗ್ ಅಂತ ಫುಲ್ ಶೇಕೆ ಆಗುತ್ತೆ, ಬಿಲ್ಡಿಂಗೇ ಶೇಕ್ ಆಗುತ್ತೆ, ಆ ಥರ ಆಗುತ್ತೆ ನಮಗೆ.
ಅಂದ್ರೆ ಸಂಬಂಧಪಟ್ಟ ಅಧಿಕಾರಿಗಳು ಯಾರು?
ಇಲ್ಲ ಮೇಡಮ್, ತುಂಬ ಸತಿ ರಿಪೋರ್ಟ್ ಮಾಡಿದ್ದೀವಿ ಅದ್ರ ಬಗ್ಗೆ ಅಂತೂ. ಬಟ್ ಯಾರು ಅದನ್ನು ಬೇಜವಾಬ್ದಾರಿ ಅಂತಲ್ಲ, ಯಾರು ಅದ್ರ ಬಗ್ಗೆ ಕನ್ಸರ್ನೇ ತೊಗೊಳಲ್ಲ ಅಂತಾರೆ ಅಷ್ಟೇ. ಸಿಕ್ಕಾಪಟ್ಟೆ ಇನ್ಫಾರ್ಮ್ ಮಾಡಿದ್ದೀನಿ ಬೇಜಾನ್ ಸತಿ. ನಮ್ಮ ಓನರ್ ಅಂತೂ ಸಿಕ್ಕಾಪಟ್ಟೆ ಕಷ್ಟ ಬಿದ್ದವ್ರೆ. BBMP ಕಮಿಷನರ್ಗೂ ಸಹ ನಾವು ಮೇಲ್ ಕಳ್ತೀನಿ, ಅದ್ರ ಬಗ್ಗೆ ರೆಸ್ಪಾನ್ಸ್ ಇಲ್ಲ. ಮತ್ತು ಇನ್ನೊಂದು ಯಾವುದೋ ಆನ್ಲೈನ್ ಆ್ಯಪ್ ಇತ್ತು BBMP ಇದ್ರದ್ದೇ ರೋಡ್ ಡಿಗ್ಗಿಂಗ್ದು, ಅದ್ರ ಬಗ್ಗೆ. ಅದಕ್ಕೂ ನಾನೇ ಆ್ಯಪಲ್ಲಿ ಇನ್ಫಾರ್ಮ್ ಮಾಡೀನಿ. ಬಟ್ ಯಾರು ಅದ್ರ ಬಗ್ಗೆ ಕನ್ಸರ್ನ್ ಮಾಡೋರೇ ಇಲ್ಲ ಮೇಡಮ್, ಯಾರು ಅದ್ರ ಬಗ್ಗೆ ಮಾತಾಡೋರೇ ಇಲ್ಲ.
ಹಲೋ.
ಹಾಂ, ಹೇಳಿ ಮೇಡಮ್.
ಸರ್, ಆಕ್ಚುಲಿ VIDYUTH VAANI ಅಂತ ಹೇಳಿ ನಮ್ದೊಂದು ಚಾನಲ್ ಇದೆ ಸರ್, ನ್ಯೂಸ್ ಚಾನಲ್.
ಹಾಂ ಮೇಡಮ್, ಹಾಂ ಮೇಡಮ್,
ಅದರಿಂದ ಕಾಲ್ ಮಾಡ್ತಾ ಇರೋದು.
ಹೇಳಿ ಮೇಡಮ್.
ನಾವು ಆಕ್ಚುಲಿ ನಾವಿಲ್ಲಿ Sanjay Nagar ಮುಖ್ಯ ರಸ್ತೆಯಲ್ಲಿದ್ದೀವಿ.
ಹಾಂ ಮೇಡಮ್.
ಪ್ಲಸ್ ಇಲ್ಲಿ ಜನರ ಜೊತೆ ಮಾತಾಡ್ತಾ ಇದ್ದೀವಿ. ಇಲ್ಲಿ ಮುನೇಶ್ವರ ಟೆಂಪಲ್ ಇದೆಯಲ್ಲ, ಇಲ್ಲೊಂದು ಟ್ರಾನ್ಸ್ಫಾರ್ಮರ್ ಇದೆ.
ಹಾಂ ಮೇಡಮ್.
ಇಲ್ಲಿ ಒಳಗೇನೋ KEB wire cut.
ಹಾಂ madam.
ನಾವು ಸಂಬಂಧಪಟ್ಟ AE ಅವ್ರ ಜೊತೆ ಮಾತಾಡಿದೀವಿ, ಬೆಸ್ಕಾಂನ ಅಧಿಕಾರಿಗಳಾಗಿರುವಂತಹ ಅವ್ರ ಜೊತೆ ಮಾತಾಡಿದೀವಿ. ಆದ್ರೆ ಅವ್ರು ಏನ್ ಹೇಳ್ತಾ ಇದ್ದಾರೆ ಅಂತಂದ್ರೆ, ಇವತ್ತಿನ ದಿನಾನೇ ನಾಳೆ ತನಕ ನಾನು ಇದನ್ನ ರಿಪೇರಿ ಮಾಡಿ ಕೊಡ್ತೀನಿ ಅಂತ ಹೇಳಿದ್ದಾರೆ. ನೋಡೋಣ ಎಲ್ಲಿಗೆ ಬರುತ್ತೆ, ಯಾವ ಹಂತಕ್ಕೆ ಬರುತ್ತೆ ಅಂತ ಹೇಳಿ. ಅಲ್ಲಿವರೆಗೂ ನೋಡ್ತಾ ಇರಿ VIDYUTH VAANI.